ಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕರದಿಂದ ಶಿಶುಭಾವನಾದ ಭೀಮನ ಬಿಡಲು ಗಿರಿಯೊಡೆದು ಶತಶೃಂಗವೆಂದೆನಿಸಿತು. ಹರಿಗಳನ್ನು ಹರಿಗಳಿಂ ಕರಿಗಳನ್ನು ಕರಿಗಳಿಂ ಅರೆದ ವೀರನಿಗೆ ಸುರನರರು ಸರಿಯೇ. ಭೀಮನ ಪರಾಕ್ರಮವನ್ನು ನೀನೇ ನೋಡಿದ್ವಿ. ಈ ಪದ್ಯದಲ್ಲಿಯೂ ಆ ಪರಾಕ್ರಮನ ಹೇಳ್ತಾ ಇದ್ದಾರೆ. ವಾಯುದೇವರ ಅನುಗ್ರಹದಿಂದ ಕುಂತಿದೇವಿಯು ವಾಯುದೇವರ ಅವತಾರವೇ ಆಗಿರುವಂತಹ ಭೀಮಸೇನನನ್ನು ಮಗನಾಗಿ ಪಡಿತಾಳೆ. ಆಗ ಅವರು ವಾಸವಾಗಿದ್ದುದು ಬದ್ರಿಕಾಶ್ರಮದಲ್ಲಿ. ಒಂದು ಸಲ ಒಂದು ಪರ್ವತದ ಶಿಖರದ ಮೇಲೆ ಕುಂತಿದೇವಿಯು ಭೀಮಸೇನನಿಗೆ ತನ್ನ ಎದೆ ಹಾಲನ್ನು ಕುಡಿಸಿ ಮಗುವನ್ನು ತೊಡೆ ಮೇಲಿಟ್ಟುಕೊಂಡು ಆಯಾಸದಿಂದ ಕುಳಿತಿದ್ಲು. ಸ್ವಲ್ಪ ಹೊತ್ತು ಕಣ್ಣು ಮುಚ್ಚುತ್ತಾಳೆ. ಆಗ ಅವಳು ಕಣ್ಣು ಮುಚ್ಚಿದಾಗ ಹಿಂದಿನಿಂದ ಒಂದು ಸಿಂಹದ ಧ್ವನಿ ಕೇಳಿಸುತ್ತೆ. ಒಮ್ಮೆಲೆ ಕುಂತಿ ಗಾಬರಿಯಾಗಿ ತೊಡೆಯ ಮೇಲೆ ಸಣ್ಣ ಕೂಸು ಇದೆ ಎಂಬುದನ್ನು ಮರೆತು ಬಿಟ್ಟು ಒಮ್ಮೆಲೆ ದಿಗ್ಗನೆ ಎದ್ದು ನಿಂತ್ಕೋತಾಳೆ. ಆಗ ತೊಡೆಯ ಮೇಲಿದ್ದ ಶಿಶು ಆ ಪರ್ವತ ಕೆಳಗೆ ಉರುಳಿ ಬೀಳುತ್ತೆ. ಉರುಳಿ ಉರುಳುತ್ತೆ, ಉರುಳಿ ಕೆಳಗಿನ ಪರ್ವತದ ಮೇಲೆ ಬೀಳುತ್ತೆ. ಕುಂತಿ ಪಾಂಡವರು ಎಲ್ಲರೂ ಗಾಬರಿಯಾಗಿ ಓಡುತ್ತಾ ಆ ಕೆಳಗಿನ ಪರ್ವತಕ್ಕೆ ಬರ್ತಾರೆ. ಬಂದು ನೋಡ್ತಾರೆ, ಮಗುವಿಗೆ ಏನೂ ಆಗಿರಲಿಲ್ಲ. ಆದರೆ ಆ ವಿಶಾಲವಾದ ಪರ್ವತವೇ ಸೀಳಿ ನೂರು ಭಾಗ ಆಗಿತ್ತು. ಅಂದಿನಿಂದ ಆ ಪರ್ವತವನ್ನು ಶತಶೃಂಗ ಪರ್ವತ, ಅಂದರೆ ನೂರು ಶಿಖರವುಳ್ಳ ಪರ್ವತ ಎಂಬ ಪ್ರಸಿದ್ಧಿಯನ್ನು ಪಡೆಯುತ್ತೆ ಆ ಪರ್ವತ. ಆಗಲೇ ಕುಂತಿಗೆ ಅರ್ಥ ಆಗುತ್ತೆ, ನನ್ನ ಮಗ ವಜ್ರದೇಹಿ ಅಂತ ಹೇಳಿ.
ಕಾಡಿನ ಮಧ್ಯದಲ್ಲಿ ಭೀಮನು ಬೆಳೆಯುವಾಗ ಅಲ್ಲೇ ಬೆಳೆಯಲು ಆರಂಭಿಸಿದ್ದಾನೆ. ಭೀಮನು ಬಿದ್ದ ಪರ್ವತ ಸೀಳಿದ ಸಂದರ್ಭವನ್ನು ಸುಮಧ್ವ ವಿಜಯದಲ್ಲಿ ನಾರಾಯಣ ಪಂಡಿತಾಚಾರ್ಯರು ಈ ರೀತಿಯಾಗಿ ವರ್ಣಿಸಿದ್ದಾರೆ. ಇಂದ್ರಾಯುಧಂ ಹೇ ಇಂದ್ರಕರಾಭಿಮನ್ನಂ ಛಿಚ್ಛೇದ ಪಕ್ಷಾನ್ ಕ್ಷಿತಿಧಾರಿಣಾಂ ಪಾಕ್ ಪ್ರಾಕ್ ಬಿಭೇದ ಭೂ ಭುದ್ವ ಭೂ ಭೂದ್ವಪುರಂಗಸಂಗ ಚಿತ್ರಸಂಪನ್ನೋ ಜನನೀಕರಾಗ್ರಾತ್. ಹಿಂದಿನ ಕಾಲದಲ್ಲಿ ಭೂಮಿಯಲ್ಲಿ ಇನ್ನೂ ಗುರುತ್ವಾಕರ್ಷಣ ಶಕ್ತಿ ಇರುವಾಗ, ಅಂದರೆ ಗ್ರಾವಿಟೇಷನ್ ಫೋರ್ಸು ಬಂದಿರದೇ ಇಲ್ಲ ಇರುವಾಗ, ಪರ್ವತಗಳು ಗುಡ್ಡಗಳು ಅವು ಸಹ ಹಾರಾಡ್ತಾ ಇದ್ವಂತೆ. ಎಲ್ಲ ಹಳ್ಳಿಯವರಿಗೆ ಊರಿನವರಿಗೆ ಯಾವಾಗ ನಮ್ಮ ಊರಿನ ಮೇಲೆ ಪರ್ವತ ಬಂದು ಬೀಳುತ್ತದೆಯೋ ಎಂಬ ಭಯ ತುಂಬಿಕೊಂಡಿತ್ತು. ಆಗ ಇಂದ್ರನು ಹಾರಾಡುವ ಪರ್ವತಗಳ ರೆಕ್ಕೆಗಳನ್ನು ತನ್ನ ವಜ್ರಾಯುಧದಿಂದ ಕತ್ತರಿಸಾಕ್ತಾನೆ ಎಂಬ ವಿವರಣೆ ರಾಮಾಯಣದಲ್ಲಿ ಬಂದಿದೆ. ಇದು ನಂಬುವಂತಹ ವಿಷಯವೇ ಆಗಿದೆ ಅಥವಾ ಇದೊಂದು ಅವಿಶ್ವಾಸ ಅವಿಶ್ವ ಅಂಧವಿಶ್ವಾಸವೇ ಎಂದು ವಿಚಾರ ಮಾಡಿದಾಗ ಇದು ಅಂಧವಿಶ್ವಾಸವಲ್ಲ. ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಪೃಥ್ವಿಯು ಸೂರ್ಯನಿಂದ ಬೇರೆಯಾಗತ್ತೆ. ಆವಾಗ ಅದು ಜ್ವಾಲಾಮುಖಿಯ ರಾವಾ ಲಾವಾರಸದಂತೆ ಕತ ಕತ ಕುದಿತಾ ಇತ್ತು. ಕೆಲವು ಭಾಗಗಳು ಮೇಲೆ ಹಾರಿ ಕೆಳಗು ಕೆಳಗೆ ಬೀಳ್ತಾ ಇತ್ತು. ಕೆಲವೆಡೆಯಲ್ಲಿ ಕೇವಲ ತಗ್ಗು ಇತ್ತಿತ್ತು. ಈ ಹಾರಿದ ಭಾಗಗಳೇ ಪರ್ವತಗಳು ಅಂತ ಅನಿಸಿದ್ವು. ಹಾರಿ ಮತ್ತೆ ಕೆಳಗೆ ಬೀಳುತ್ತಿದ್ವು. ಏಕೆಂದರೆ ಕುದಿಯುವ ಲಾವಾರಸದಲ್ಲಿ ಗುರುತ್ವಾಕರ್ಷಣೆ ಇರಲಿಲ್ಲ. ಆಗ ಮಳೆಯ ದೇವತೆಯಾದ ಇಂದ್ರನು ಸತತ ಮಳೆಯನ್ನು ಬೀಳಿಸಿ ಸೂರ್ಯನಿಂದ ಈ ಭಾಗವನ್ನು ತಣ್ಣಗೆ ಮಾಡುತ್ತಾನೆ. ಅವೇ ಗಟ್ಟಿಯಾಗಿ ರಸ ಎಂದೆನಿಸಿಕೊಂಡಿತ್ತು. ಅದನ್ನೇ ಪೃಥ್ವಿ ಅಂತ ಕರೆದರು. ಇಂದ್ರನಿಂದ ಪೃಥ್ವಿ ಗಟ್ಟಿಯಾಯಿತು.
ಜೋರಾಗಿ ಕುದಿಯುವಾಗ ಕೆಲವು ಭಾಗದ ಮೇಲೆ ಕೆಲವು ಭಾಗ ಮೇಲಿತ್ತು, ಕೆಲವು ಭಾಗ ಕೆಳಗೆ ಇತ್ತು. ಅದೇ ರೀತಿ ಪೃಥ್ವಿಯು ತಣ್ಣಗಾದಾಗ ಕೆಲವು ಕಡೆಯಲ್ಲಿ ಎತ್ತರ, ಕೆಲವು ಕಡೆಯಲ್ಲಿ ತಗ್ಗು. ಹೀಗಾಗಿ ಪೃಥ್ವಿಯ ಭೂಭಾಗವು ತಗ್ಗುಮಿಟ್ಟಿಯಾಗಿ ತಯಾರಾಗುತ್ತೆ. ಇಂದ್ರನಿಂದ ಸ್ಥಿರತೆ ಪಡೆದಿದ್ದರಿಂದ ಪೃಥ್ವಿಯು ರೂಪಕವಾಗಿ ಇಂದ್ರನು ಪರ್ವತಗಳ ರೆಕ್ಕೆಗಳನ್ನು ಕತ್ತರಿಸಿ ಒಂದು ಕಡೆ ಇಟ್ಟನು ಎಂದು ವರ್ಣನೆ ಪುರಾಣಗಳಲ್ಲಿ ಬಂದಿದೆ. ಅಂದು ಇಂದ್ರನು ವಜ್ರಾಯುಧದಿಂದ ಪರ್ವತದ ರೆಕ್ಕೆಗಳನ್ನು ಕತ್ತರಿಸದಿ ಕತ್ತರಿಸಿದ್ದರೆ ಕತ್ತರಿಸದಿದ್ದರೆ ಇಂದು ಕೇವಲ ಭೀಮನ ಕತ್ತರಿಸಿದ್ದರೆ ಇಂದು ಕೇವಲ ವಜ್ರಾಯುಧದಿಂದ ಪರ್ವತ ಕತ್ತರಿಸಿದ್ದಾನೆ ಇಂದ್ರ. ಇಂದು ಕೇವಲ ಭೀಮನ ಶರೀರ ಸ್ಪರ್ಶದಿಂದಲೇ ಪರ್ವತವು ನೂರು ಹೋಳಾಗುತ್ತೆ. ಇದೇ ಆಶ್ಚರ್ಯ ಸಂಗತಿ ಎಂದು ನಾರಾಯಣ ಪಂಡಿತಾಚಾರ್ಯರು ಸುಮಧ್ವ ವಿಜಯದಲ್ಲಿ ಆಶ್ಚರ್ಯದ ಉದ್ಗಾರವನ್ನು ತೆಗೆದಿದ್ದಾರೆ. ಇದನ್ನೇ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಈ ರೀತಿಯಾಗಿ ವರ್ಣಿಸಿದ್ದಾರೆ. ತಜ್ಜನ್ಮ ಮಾತ್ರೇಣ ಧರಾ ವಿದಾರಿತ ಶಾರ್ದೂಲಭೀತಾಜ್ಜನನೀ ಕರಾ ಕರಾದ್ ಕರಾದ್ಯದ್ ಪಪಾತು ಸಂಚೂರ್ಣಿತ ಇವ ಪರ್ವತಸ್ಥೇನಾಖಿಲೋಹ ಸ್ಥೇನಾಖಿಲೋ ಸೌ ಶತಶೃಂಗನಾಮ. ಈ ಶ್ಲೋಕಕ್ಕೆ ವ್ಯಾಖ್ಯಾನ ಬರೆಯುತ್ತಾ ವಾದಿರಾಜರು ಹೀಗೆ ವರ್ಣನೆಯನ್ನು ಮಾಡ್ತಾರೆ. ಪೂರ್ವ ಮತ್ತು ಪಶ್ಚಿಮದ ಸಮುದ್ರದವರೆಗೆ ಹರಡಿರುವಂತಹ ಹಿಮಾಲಯದ ಪರ್ವತದಲ್ಲಿ ಒಂದು ಕಾಲು ಲಕ್ಷ ಪರ್ವತ ಶಿಖರಗಳಿವೆ. ಅದರಿಂದಾಗಿ ಹಿಮಾಲಯ ಪರ್ವತಕ್ಕೆ ಸಪಾದ ಲಕ್ಷ ಪರ್ವತ ಅಂತ ಹೆಸರು. ಈ ಪರ್ವತ ಮಧ್ಯದಲ್ಲಿ ನೂರು ಶಿಖರವುಳ್ಳ ಶತಶೃಂಗ ಪರ್ವತವಿದೆ. ಆ ಶತಶೃಂಗ ಪರ್ವತದ ಮಧ್ಯದಲ್ಲಿ ಪೂರ್ವ ಪಶ್ಚಿಮಗಳಲ್ಲಿ ನರ ಮತ್ತು ನಾರಾಯಣ ಎಂಬ ಎರಡು ಪರ್ವತಗಳಿವೆ. ಅವುಗಳ ಮಧ್ಯದಲ್ಲಿ ಅಲಕಾನಂದಿ ಹರಿತಾ ಇದೆ, ಅಲಕಾನಂದ ಅಲಕನಂದಾನಂದಿ. ಅದರ ದಂಡೆಯ ಮೇಲೆ ಬದ್ರಿನಾರಾಯಣನ ಮಂದಿರವಿದೆ. ಇಂತಹ ಬದರಿ ಪರಿಸರದಲ್ಲಿ ಭೀಮನು ಬೆಳೆದಿದ್ದಾನೆ.
ಅವನ ಆಟದ ಮಿತ್ರರು ಎಂದರೆ ಸಿಂಹದ ಮರಿಗಳು, ಹುಲಿಯ ಮರಿಗಳು, ಆನೆಯ ಮರಿಗಳು ಇತ್ಯಾದಿ ಪ್ರಾಣಿಗಳ ಮರಿಗಳಾಗಿದ್ದವು. ಅವುಗಳ ಜೊತೆಯಲ್ಲಿಯೇ ಆಟವಾಡುತ್ತಾ ಭೀಮನು ಬೆಳೆದಿದ್ದಾನೆ. ದೊಡ್ಡವನಾದಂತೆ ಭೀಮನು ಸಿಂಹಳ ಜೊತೆಯಲ್ಲಿ, ಆನೆಗಳ ಜೊತೆಯಲ್ಲಿ ಓಡುವುದು, ಅವುಗಳ ಮೇಲೆ ಹಾರುವುದು, ಅವಳ ಜೊತೆ ಅವುಗಳ ಜೊತೆ ಗುದ್ದಾಡುವುದು, ದ್ವಂದ್ವ ಯುದ್ಧ ಮಾಡುವುದು. ಒಮ್ಮೊಮ್ಮೆ ಗುಂಪಾ ಗುಂಪು ಗುಂಪಾಗಿ ಆನೆ ಹಿಂಡುಗಳು ಬಂದಾಗ ಒಂದು ಆನೆಯನ್ನು ಎತ್ತಿ ಗುಂಪಿನ ಮೇಲೆ ಎಸಿತಾ ಇದ್ದ. ಮತ್ತೊಂದು ಆನೆಯನ್ನು ಎತ್ತಿ ಗರಗರ ತಿರುಗಿಸುತ್ತಾ ಆ ಆನೆಗಳ ಮೇಲೆ ಎಸೆಯುತ್ತಿದ್ದರು. ಆನೆಗಳು ಗಾಬರಿಯಾಗಿ ಓಡಿ ಹೋಗ್ತಾ ಇತ್ತು. ಸಿಂಹಗಳ ಸಮೂಹ ಬಂದಾಗ ಒಂದೆರಡು ಸಿಂಹಗಳನ್ನು ಎತ್ತಿ ಗರ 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 ತಿರುಗಿಸಿ ಆ ಸಿಂಹಗಳನ್ನು ಓಡಿಸ್ತಾ ಇತ್ತು. ಕುದುರೆಗಳ ಸಮೂಹದ ಮೇಲೆ ಇದೇ ರೀತಿಯಾಗಿ ಒಂದೆರಡು ಕುದುರೆಗಳನ್ನು ಗರಗರ ತಿರುಗಿಸಿ ಅವುಗಳ ಮೇಲೆ ಎಸೆದು ಅವುಗಳನ್ನು ಓಡಿಸ್ತಾ ಇತ್ತು. ಈ ಅಭ್ಯಾಸ ಭೀಮಸೇನನಿಗೆ ಮಹಾಭಾರತದ ಯುದ್ಧದಲ್ಲಿ ಉಪಯೋಗಕ್ಕೆ ಬಿತ್ತು ಅಂತ ಹೇಳ್ತಾರೆ. ಮಹಾಭಾರತ ಯುದ್ಧದಲ್ಲಿ ಒಂದು ಸಲ ದುರ್ಯೋಧನನು ನರಕಾಸುರನ ಊರಾದ ಪ್ರಾಗ್ಜ್ಯೋತಿಷಪುರದಿಂದ ಬಂದ ಸಾವಿರಾರು ಆನೆಗಳನ್ನು, ಹತ್ತು ಸಾವಿರ ಕುದುರೆಗಳನ್ನು ಭೀಮನ ಮೇಲೆ ಬಿಡ್ತಾನೆ. ಅವುಗಳ ಸಮೂಹದಲ್ಲಿ ಭೀಮ ಸಿಕ್ಕು ಸತ್ತು ಹೋಗ್ತಾನೆ ಅಂತ ದುರ್ಯೋಧನ ಬಯಸಿದ್ದ. ಆದರೆ ಭೀಮನು ಒಂದು ಆನೆಯನ್ನು ಎತ್ತಿ ಇನ್ನೊಂದು ಆನೆಯ ಮೇಲೆ ಅದನ್ನು ಎತ್ತಿ ಮತ್ತೊಂದು ಮತ್ತೊಂದು ಆನೆಯ ಮೇಲೆ ಹಾಗೆ ಕುದುರೆಗಳಿಂದಲೇ ಕುದುರೆಗಳನ್ನು, ಆನೆಗಳಿಂದಲೇ ಆನೆಗಳನ್ನು, ಆ ಸಂಪೂರ್ಣ ಆನೆ ಕುದುರೆಗಳ ಸೈನ್ಯವನ್ನು ನಾಶಗೊಳಿಸ್ತಾರೆ. ಇವೆಲ್ಲ ಘಟನೆಗಳನ್ನು ನೆನೆಸಿಕೊಂಡು ಶ್ರೀಪಾದರಾಜರು ಈ ಪದ್ಯವನ್ನು ಬರೆದಿದ್ದಾರೆ. ಕರದಿಂದ ಶಿಶುಭಾವನಾದ ಭೀಮನ ಬಿಡಲು ಗಿರಿಯೊಡೆದು ಶತಶೃಂಗವೆಂದೆನಿಸಿತು. ಹರಿಗಳನ್ನು ಹರಿ ಹರಿಗಳನ್ನು ಹರಿಗಳಿಂ ಕರಿಗಳನ್ನು ಕರಿಗಳಿಂ ಅರೆದ ವೀರನಿಗೆ ಸುರನರರು ಸರಿಯೇ.
ಇಂತಹ ಭೀಮಸೇನನಿಗೆ ಸಮನಾದ ಶಕ್ತಿಯುಳ್ಳ ವ್ಯಕ್ತಿಗಳು ದೇವತೆಗಳಲ್ಲಿಯೇ ಇಲ್ಲ ಅಂದ ಮೇಲೆ ಮಾನವರಲ್ಲಿ ಇರಲು ಸಾಧ್ಯವೇನು? ಸಾಧ್ಯವೇ ಇಲ್ಲ. ಪಾಂಡುರಾಜನ ಮರಣವಾದ ಮೇಲೆ ಕುಂತಿ ತನ್ನ ಮಕ್ಕಳನ್ನು ಕರೆದುಕೊಂಡು ಹಸ್ತಿನಾವತಿಗೆ ಬರ್ತಾಳೆ. ಆಗ ಧೃತರಾಷ್ಟ್ರನು ಅವರಿಗೆ ಆಶ್ರಯವನ್ನು ಕೊಡ್ತಾನೆ. ಗುರುಕುಲದಲ್ಲಿ ಕಲಿಯುವಾಗ ಆಗ ಆಟ ಆಡುವಾಗ ಪಾಂಡವರು ಕೌರವರು ಒಂದೇ ಕಡೆಯಲ್ಲಿ ಸೇರಿ ಆಟ ಆಡ್ತಾ ಇದ್ರು. ಆಗ ಭೀಮಸೇನನು ತಾನು ಎಲ್ಲರಿಗಿಂತಲೂ ಬಲಿಷ್ಠನು ಎಂದು ತೋರಲು ಕೌರವರೆಲ್ಲ ಹಣ್ಣಿಗಾಗಿ ಮರದಲ್ಲಿ ಹತ್ತಿದಾಗ ಭೀಮ ಆ ಮರವನ್ನೇ ಅಲುಗಾಡಿಸಿ ಅವರೆಲ್ಲ ಪಟಪಟನೆ ಹಣ್ಣು ಬೀಳುವಂತೆ ಮಾಡ್ತಾಯಿದ್ರು. ಭೀಮನ ಶಕ್ತಿ ಬಾಲ್ಯದಲ್ಲಿ ಅಷ್ಟಿತ್ತು. ಓಡುವ ಜಿಗಿಯುವ ಸ್ಪರ್ಧೆಯಲ್ಲಿ ಭೀಮನೇ ಮೊದಲಿಗನಾಗಿರ್ತಿದ್ದ. ಯಾವಾಗ ನದಿಯಲ್ಲಿ ಈಜುವಾಗ ಭೀಮನು ಕೌರವರನ್ನು ಹಿಡಿದು ಬಗ್ಗಿಸಿ ನೀರಿನಲ್ಲಿ ಮುಳುಗಿಸಿ ಅವರೆಲ್ಲ ನಾವು ಸೋತೆವು ಬಿಡು ಬಿಡು ಎಂದಾಗ ಅವರನ್ನು ಬಿಡ್ತಾಯಿದ್ರು. ಭೀಮನ ಈ ಪರಾಕ್ರಮವನ್ನು ಬಲವನ್ನು ಕಂಡು ದುರ್ಯೋಧನಾದಿ ದುಷ್ಟರು ಗಾ ಬಹಳ ಗಾಬರಿಯಾಗಿದ್ದಾರೆ. ಭೀಮನನ್ನು ನಾವು ಇದೇ ರೀತಿ ಬೆಳೆಯಲು ಬಿಟ್ಟರೆ ನಾಳೆ ಇವನೇ ರಾಜ್ಯವನ್ನು ಕಬಳಿಸುವನು ಅಂತ ತಿಳಿದುಕೊಂಡು ಅವನನ್ನು ಹೇಗಾದರೂ ಮಾಡಿ ಕೊಲ್ಲಬೇಕು ಅಂತ ಹೇಳಿ ಶಕುನಿಯ ಜೊತೆ ಸೇರಿ ಗುಪ್ತ ಮಂತ್ರಣೆಯನ್ನು ಮಾಡ್ತಾರೆ. ಶಕುನಿ ಶುಕ್ರಾಚಾರ್ಯರ ಹತ್ತಿರ ಹೋಗಿ ಮಾಯಾವಿದ್ಯೆಯನ್ನು ಕಲ್ತಿದ್ದ. ಮಾಯಾವಿದ್ಯೆಯಿಂದ ಕರ್ಕೋಟಕ, ಕುಲಿಕ ಮೊದಲಾದ ಸರ್ಪಗಳನ್ನು ಪಂಜರದಲ್ಲಿ ತಂದು ಭೀಮನು ಮಲಗಿದಾಗ ಅವನ ಕೋಣೆಯಲ್ಲಿ ಬಿಡ್ತಾನೆ.
ಶಕುನಿ ಬಿಡ್ತಾನ ಭೀಮ ಮಲಗಿದಾಗ. ಆ ಸರ್ಪಗಳ ಶ್ವಾಸದಿಂದಲೇ ಮನುಷ್ಯರು ಸುಟ್ಟು ಬೂದಿಯಾಗ್ತಾ ಇದ್ರು. ಅವುಗಳ ವಿಷದಿಂದ, ಅವುಗಳ ವಿಷ ಎಷ್ಟಿತ್ತು ಅಂತಂದರೆ ವಿಶಾಲ ಮರಗಳು ಸುಟ್ಟು ಹೋಗ್ತಾ ಇದ್ವಂತೆ. ಇಂತಹ ಆ ಸರ್ಪಗಳು ಭೀಮನನ್ನ ಪುನಃ ಪುನಃ ಕಚ್ತಾವೆ. ಹೀಗೆ ಪುನಃ ಪುನಃ ಕಚ್ಚಿದರೂ ಭೀಮನಿಗೆ ಏನೂ ಆಗೋದಿಲ್ಲ. ಅವನೇನು ಮಾಡ್ತಾನೆ ಅಂದರೆ ಭೀಮ ಅವುಗಳ ಮೇಲೆ ಪುನಃ ಮಗ್ಗುಲಾಗಿ ಮಲಗಿದಾಗ ಅವುಗಳು ಚಪ್ಪಟೆಯಾಗಿ ಸತ್ತೋಗುತ್ತೆ. ಮತ್ತೊಮ್ಮೆ ಶಕುನಿ ಶುಕ್ರಾಚಾರ್ಯ ಮನವನ್ನು ಒಲಿಸಿ ಕಾಲಕೂಟ ವಿಷದ ಸ್ವಲ್ಪ ಭಾಗವನ್ನು ತಗೊಂಬರ್ತಾನೆ. ಪ್ರಮಾಣಕೋಟಿ ಎಂಬ ಗಂಗೆ ಆಳವಾದ ಮಡುವಿನ ಸಮೀಪದಲ್ಲಿ ಇರುವ ಉದ್ಯಾನದಲ್ಲಿ ಕೌರವರು ಪಾಂಡವರನ್ನು ವನಭೋಜನಕ್ಕೆ ಕರೀತಾರೆ. ಪಾಂಡವರನ್ನು ವನಭೋಜನಕ್ಕೆ ಕರೀತಾರೆ. ಅಂದು ಊಟದಲ್ಲಿ ಹಾಲಾಹಲ ವಿಷವನ್ನು ಸೇರಿಸಿದ್ದಾರೆ ಎಂಬ ವಿಷಯವನ್ನು ತಿಳಿದಂಥ ಭೀಮಸೇನನು ಎಲ್ಲರಿಗಿಂತ ಮೊದಲು ಅಲ್ಲಿ ಹೋಗಿ, ನನಗೆ ಹಸಿವೆಯಾಗಿದೆ, ಮೊದಲು ನನಗೆ ಊಟವನ್ನು ಬಡಿಸಿ ಅಂತ ಹೇಳ್ತಾನೆ. ಅವತ್ತು ಮಾಡಿದಂತಹ ಎಲ್ಲ ಆಹಾರವನ್ನು ಭೀಮಸೇನ ಒಬ್ಬನೇ ತಿಂದಿದ್ದಾನೆ. ಆಮೇಲೆ ಬೇಕಂತಲೇ ನನಗೆ ನಿದ್ದೆ ಬರುತ್ತಿದೆ ಅಂತ ಹೇಳಿ ಮತ್ತೊಂದು ಕಡೆಯಲ್ಲಿ ಹೋಗಿ ಮಲಗ್ತಾನೆ. ಅವನು ಮಲಗಿದಾಗ ಅವನು ಕೈಕಾಲುಗಳನ್ನು ಕಟ್ಟಿ ಸುತ್ತಲೂ ಅನೇಕ ಗಟ್ಟಿಯಾದ ಹಗ್ಗಗಳನ್ನು ಕಟ್ಟಿ ಅವನನ್ನು ಮಡುವಿನಲ್ಲಿ ಮುಳುಗಿಸಿ ಹಾಕ್ತಾರೆ. ಅಲ್ಲಿಂದ ಭೀಮಸೇನನು ಅಡೆತಡೆಗಳಿಲ್ಲದೆ ನಾಗಲೋಕಕ್ಕೆ ಬರ್ತಾನೆ. ಅಲ್ಲಿ ನಾಗಗಳು ಅವನನ್ನು ಕಚ್ಚಿದಾಗ ಅವನ ವಿಷ ಇಳಿದು ಹೋಗುತ್ತೆ. ವಿಷ ವಿಷ ಏನಿತ್ತು, ಕಚ್ಚಿ ವಿಷ ಬಂದಿತ್ತು, ಆ ಮೈ ವಿಷ ಎಲ್ಲ ಇಳಿದು ಹೋಗುತ್ತೆ. ಆಗ ಭೀಮಸೇನ ಆಕಳಿಸಿ ಮೈ ಮುರಿದಾಗ ಶರೀರಕ್ಕೆ ಕಟ್ಟಿದ ಎಲ್ಲ ಸರಪಳಿಗಳು ತುಂಡು ತುಂಡಾಗಿ ಬೀಳುತ್ತೆ.
ನಾಗಲೋಕದ ರಾಜ ಕುಂತಿಗೆ ದೂರದ ಬಳಗದವನು. ಭೀಮನು ತನ್ನ ಮನೆಗೆ ಬಂದದ್ದು ನೋಡಿ ಸಂತೋಷವಾಗಿ ಯಾವುದೇ ವಿಷದ ಬಾಧೆ ಆಗಬಾರದೆಂದು ಭೀಮಸೇನನಿಗೆ ಅಮೃತ ಔಷಧಿಗಳನ್ನು ಕೊಡಿಸ್ತಾರೆ. ಈ ಕಡೆ ಭೀಮನು ನದಿಯಲ್ಲಿ ಮುಳುಗಿ ಸತ್ತನೆಂದು ಕೌರವರೆಲ್ಲ ಆನಂದದಿಂದ ಕುಣಿಯಲಾರಂಭಿಸ್ತಾರೆ. ಆಗ ಪಾಂಡವರೆಲ್ಲ ಗಾಬರಿಯಾಗಿ ಇನ್ನು ನಮ್ಮ ರಕ್ಷಕರಾರು ಎಂದು ಚಿಂತಾಕ್ರಾಂತರಾಗಿ ಕೂಡ್ತಾರೆ. ಇವರು ಸಂತೋಷದಿಂದ ಕುಣಿಯುವಾಗ, ಕೌರವರು ಸಂತೋಷದಿಂದ ಕುಣಿಯುವಾಗ, ಪಾಂಡವರು ಚಿಂತೆಯಿಂದ ಚಿಂತಾಕ್ರಾಂತರಾದಾಗ ಆ ಪ್ರಮಾಣ ಕೋಟಿ ಮಡುವಿನಿಂದ ಭೀಮನು ಎದ್ದು ಬರ್ತಾನೆ. ಆ ಭೀಮನನ್ನು ನೋಡಿ ಕೌರವರಿಗೆ ಪುನಃ ನಿರಾಶೆ ಆಗುತ್ತೆ. ಈ ವಿಷಯವನ್ನೇ ಮೊದಲನೇ ಎರಡು ಸಾಲುಗಳಲ್ಲಿ ಶ್ರೀಪಾದರಾಜರು ಈ ರೀತಿಯಾಗಿ ವರ್ಣನೆ ಮಾಡಿದ್ದಾರೆ. ಕುರುಪುಗಳ ಪಗಳ ಕುರಪಗಳವನಿಕ್ಕೆ ಕುರಪಗರಳವನಿಕ್ಕೆ ನೆರೆಯುಂಡು ತೇಗುತಲಿ ಉರಗಗಳ ಮೇಲ್ಬಿಡಲು ಅವನೊರಿಸಿದ. ನೋಡಿ, ಅವರೇನು ಕುರ ಕೌರವರು ಇಟ್ಟಂತಹ ಆ ಇದನ್ನು ಗರಳವನ್ನು ವಿಷವನ್ನು ಚೆನ್ನಾಗಿ ತಿಂದು ಅದನ್ನು ಉಂಡು ನೆರೆ ಉಂಡು ಅಂತ ಇದ್ದಾರೆ. ತೇಗುತ್ತಲೆ ಏ ಹೊಟ್ಟೆ ತುಂಬಿತು ಅಂತ ಹೇಳಿ ತೇಗುತ್ತಾ ಅವನ ಮೇಲೆ ಹಾವನ್ನು ಬಿಟ್ಟಿದ್ದಾರೆ ಉರಗಗಳ ಮೇಲೆ ಬಿಡಲು. ಆ ಹಾವನ್ನೆಲ್ಲ ಒರೆಸಿದ ಅಂತ ಇದ್ದಾರೆ, ನುಚ್ಚು ನೂರು ಮಾಡಾಕಿದ್ದಾರೆ. ಭೀಮನ ಬಲ ಎಷ್ಟಿರಬೇಕು ನೋಡ್ರಿ.
ಇನ್ನು ಮುಂದಿನ ವಿಷಯವನ್ನು ನಾಳಿನ ದಿವಸ ನೋಡೋಣ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.